ರೈತ ಸ್ನೇಹಿ ಸುವರ್ಣ ಪೋಕಸ್ ಮಂಜುನಾಥ್ ಹೊನ್ನಣ್ಣನವರಿಗೆ ಗೌರವ ಡಾಕ್ಟರೇಟ್. ಅಣ್ಣಗೇರಿ ದಾರವಾಡ ಜಿಲ್ಲೆಗೆ ಸಂದ ಗೌರವ. ತಮಿಳುನಾಡಿನಲ್ಲಿ ಪ್ರಶಸ್ತಿ ಪ್ರದಾನ. ಕೃಷಿ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿದ ದಾರವಾಡ ಜಿಲ್ಲೆ ಅಣ್ಣಗೇರಿ ತಾಲೂಕಿನ ಸುರಕ್ಷಾ ಆಗ್ರೋಟೆಕ್ ಮಾಲೀಕರಾದ ಹಾಗೂ ಕರ್ನಾಟಕ ರಾಜ್ಯ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಯಲ್ಲಿ ಸೇವೆಯಲ್ಲಿರುವ ರೈತ ಸ್ನೇಹಿಯಾಗಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಮಂಜುನಾಥ್ ಹೊನ್ನಣ್ಣನವರನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಕೊಟ್ಟು ಅಭಿನಂದಿಸಿದ್ದಾರೆ. ಹೊನ್ನಣ್ಣನವರವರು ಕೃಷಿ ಕ್ಷೇತ್ರದಲ್ಲಿ ಟ್ರ್ಯಾಕ್ಟರ್, ಟೇಲರ್, ಕಳೆ ತೆಗೆಯುವ ಯಂತ್ರ, ಬಿತ್ತುವ ಕೂರ್ಗಿ, ರೈತರಿಗೆ ಬೇಕಾಗುವಂತಹ ಸಲಕರಣೆಗಳನ್ನು ಉತ್ಪಾದಿಸುವಂತಹ ಸುರಕ್ಷಾ ಆಗ್ರೋಟೆಕ್ ಕಂಪನಿಯಲ್ಲಿ ರೈತರಿಗೆ ರಿಯಾಯಿತಿ ದರದಲ್ಲಿ ಸಲಕರಣೆಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಸುವರ್ಣ ಫೋಕಸ್ ಕನ್ನಡ ದಿನಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಅತ್ಯುತ್ತಮ ಸೇವೆ ನಿರ್ವಹಿಸುತ್ತಿದ್ದಾರೆ. ಹೀಗೆ ಸಮಾಜದ ಹತ್ತು ಹಲವು ಸಮಾಜ ಸೇವೆಗಳನ್ನು ಮಾಡುತ್ತಿರುವ ಇವರಿಗೆ ಬಂದ ಗೌರವ ಡಾಕ್ಟರೇಟ್ ಅಣ್ಣಗೇರಿ ತಾಲೂಕು ದಾವಣಗೆರೆ ಜಿಲ್ಲೆಗೆ ಗೌರವ ತಂದುಕೊಟ್ಟು ಯುವಕರಿಗೆ ಸ್ಫೂರ್ತಿದಾಯಕವಾಗಿದೆ. Kittandur Venkatram, Punch T V news.
Sir.
ನಮಸ್ತೆ
ಸರ್, ನಿಮ್ಮ ನಿಮ್ಮ ಸೋಷಿಯಲ್ ಸರ್ವೀಸು, ಸಮಾಜ ಸೇವೆಯನ್ನು ಗುರುತಿಸಿ ನಿಮಗೆ ಗೌರವ ಡಾಕ್ಟರೇಟನ್ನು ಕೊಟ್ಟಿದ್ದಾರೆ ಸರ್. ಈ ಸಂದರ್ಭದಲ್ಲಿ ತಮಗೇನು ಅನ್ನಿಸ್ತಾ ಇದೆ ಸರ್?
ಸರ್. ಏನಿಲ್ಲ, ನನಗೆ ಇದೊಂದು ತುಂಬ ಖುಷಿಕರವಾದ ವಿಷಯ ಸರ್. ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಮ್ಮದು ಧಾರವಾಡ ಜಿಲ್ಲಾ ಅಣ್ಣಿಗೇರಿ ತಾಲೂಕು. ಸೊ ನಾವು ನಮಗೊಂದು ಇದೊಂದು ಇವರು ಏನು ಈಗ ಪ್ರಶಸ್ತಿ ಕೊಡ್ತಾ ಇದ್ದಾರಲ್ಲ, ಇದೊಂದು ಖುಷಿಕರವಾದ ವಿಷಯ. ಸೊ ಈ ಪ್ರಶಸ್ತಿ ಸಿಗಲಿಕ್ಕೆ ಕಾರಣ ಮೇನ್ ಯಾರೇ ಇದ್ರೂ ಸಹಿತ ಇದು ನಮ್ಮ ಪಕ್ಕದಲ್ಲಿದ್ದಾರಲ್ಲ ಯೋಗೇಶ್ ಚಲವಾದಿ ಅಂತೇಳಿ, ಇವರು ನಮ್ಮ ಮಾವ ಆಗ್ಬೇಕು. ಜೊತೆಗೆ ನನ್ನ ಆತ್ಮೀಯರು. ನಾನು ಯಾವುದೋ ಒಂದು ಕಷ್ಟ ಮತ್ತು ಸುಖದಲ್ಲಿ ಇವರು ಭಾಗಿಯಾಗ್ತಾರ. ಏನೋ ಒಂದು ಪ್ರಶಸ್ತಿ ಇವತ್ತು ನಂಗೆ ಬರ್ಬೇಕಂತಂದ್ರೆ ಅದಕ್ಕೆ ಕಾರಣ ಯಾರೇ ಇದ್ರು ಸಹಿತ ಅದು ನಮ್ಮ ಯೋಗೇಶ್ ಚಲವಾದಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಜೊತೆಗೆ ಇವತ್ತು ಒಂದು ಏನೋ ಒಂದು ನಾನು ಸಾಧನೆ ಮಾಡಿದ್ದೇನೆ, ಇವತ್ತು ಏನೋ ಒಂದು ಅಚೀವ್ಮೆಂಟ್ ಮಾಡಿದ್ದೇನೆ ಅಂತಂದ್ರೆ ಅದಕ್ಕೆ ನನ್ನ ಧರ್ಮಪತ್ನಿಯಾದ ಸುಮಂಗಳು ಸಹಿತ ಕಾರಣ ಆಗಿರ್ತಾಳೆ. ಹಾಗಾಗಿ ಈ ವಿಷಯದಲ್ಲಿ ನಾನು ತುಂಬಾ ಖುಷಿಯಾಗಿ ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೇನೆ ಸರ್.
ಮತ್ತು ನಿಮ್ಮ ಸೇವೆ ಯಾವ್ಯಾವ ಕ್ಷೇತ್ರದಲ್ಲಿ ಇತ್ತು?
ಸರ್, ನಾನು ಅಗ್ರಿಕಲ್ಚರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೇನೆ. ರೈತರಿಗೆ ಸಂಬಂಧಪಟ್ಟ ಉಪಕರಣಗಳನ್ನು ಸಹಿತ ಸಬ್ಸಿಡಿ ದರದಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ ನಾನು ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯಲ್ಲಿ ಅಪ್ರೂವ್ ಇರೋದ್ರಿಂದ ಸೊ ಸಂಬಂಧಪಟ್ಟ ರೈತರಿಗೆ ಏನು ಅಗ್ರಿಕಲ್ಚರ್ ಓರಿಯೆಂಟೆಡ್ ಮಿಷಿನರಿಗಳು ಬೇಕಲ್ಲ, ಸೊ ಅವನ್ನೆಲ್ಲ ಇದ್ದಾನೆ. ಆ ಜೊತೆಗೆ ನಾನು ಈಗ ಸೋಷಿಯಲ್ ಸೋಷಿಯಲ್ ವರ್ಕು ಸಹಿತ ಮಾಡ್ತಾ ಇದ್ದೆ ನಾನು. ಕೆಲವೊಂದು ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು. ಸೊ ಹಾಗಾಗಿ ಸೋಷಿಯಲ್ ವರ್ಕ್ ಮೊದಲಿಂದನೂ ಮಾಡ್ಬೇಕಂತ ಒಂದು ಇಂಟ್ರೆಸ್ಟ್ ಇರೋದ್ರಿಂದ ಸೊ ಮಾಡ್ತಾ ಬರ್ತಾ ಇದ್ದೇನೆ ಸರ್.
ಸೊ ಮುಂದಿನ ದಿನಗಳಲ್ಲಿ ಇದನ್ನು ಪಾಸಿಟಿವ್ ಆಗಿ ತಗೊಂಡು ಯಾವ ರೀತಿ ಕೆಲಸ ಮಾಡಿ?
ಸರ್, ಇನ್ನೂ ಸಾಧನೆ ಮಾಡೋದು ಭಾಳ ಇದೆ ಸರ್. ಇದು ಏನು ಒಂದು ಪರ್ಸೆಂಟು ಲೆಕ್ಕದಲ್ಲೆಲ್ಲ ಇನ್ನೂ ತುಂಬ ನಾನು ಒಂದು ಪದ್ಮಶ್ರೀ ಪ್ರಶಸ್ತಿ ತೊಗೋಬೇಕಂತೇಳಿ ಒಂದು ಕನಸು ಕಂಡಿದ್ದೆ ನಾನು. ಸೊ ಅದನ್ನು ಸದ್ಯದಲ್ಲಿ ಅದು ಈಡೇರ್ತದೆ ಅಂತೇಳಿ ನಾನು ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್ ಇವಾಗ.
ಇದೊಂದು ನಿಮಗೆ ಮೆಟ್ಟಲಾಗ್ತಾ ಇದೆ.
ಹಾಂ ಸರ್, ಇದೊಂದು ನನಗೊಂದು ಪ್ಲಸ್ ಪಾಯಿಂಟು ಸರ್. ಈಗ ಯೂನಿವರ್ಸಿಟಿಯವರಿಗೆ ಈಗ ನನ್ನ ಏನೀಗ ಸಾಧನೆ ಮಾಡಿ ಸಾಧನೆಯನ್ನು ಗುರುತಿಸಿ ಅವ್ರು ನನಗೊಂದು ಏನೋ ಒಂದು ಈಗ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ಭಾಳ ಋಣಿಯಾಗಿರ್ತೇನೆ ಸರ್. ತುಂಬ ಖುಷಿ ಆಗ್ತಾ ಇದೆ ಸರ್. ಯಾಕಂದ್ರೆ ನಾನು ಧಾರವಾಡ ಜಿಲ್ಲಾ ಅಣ್ಣಿಗೇರಿ ತಾಲೂಕು ಒಂದು ತಾಲೂಕಲ್ಲಿಂದ ಇಲ್ಲಿ ತಮಿಳುನಾಡು ಹೊಸೂರಿಗೆ ಬಂದು ಈ ಪ್ರಶಸ್ತಿ ತಗೋತಾ ಇದ್ದೇನೆ ಅಂತಂದ್ರೆ ನಂಗೆ ಅಣ್ಣಿಗೇರಿಯಲ್ಲಿ ಎಲ್ಲ ನನ್ನ ಗುರು ಹಿರಿಯರು ಮತ್ತು ನನ್ನ ಫ್ರೆಂಡ್ ಸರ್ಕಲ್ಲು ಸೊ ಎಲ್ಲ ಕಾರಣಕರ್ತರಾಗಿರ್ತಾರೆ ಸರ್.
ಹಾಂ
ಈ ವಿಷಯದಲ್ಲಿ ಎಲ್ಲರಿಗೂ ಸಹಿತ ನನ್ನ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ ಸರ್. ನಮ್ಮ ತಾಯಿ ಹೆಸರು ನೀಲವ್ವ ಹೊನ್ನಣ್ಣವ್ರು ಅಂತೇಳಿ, ನಮ್ಮ ಬ್ರದರ್ ಹೆಸರು ರಮೇಶ್ ಹೊನ್ನಣ್ಣವ್ರು ಅಂತೇಳಿ. ಆ, ತುಂಬಾ ನಮ್ದು ಅವಿಭಕ್ತ ಕುಟುಂಬ. ಸೊ ಎಲ್ಲರೂ ಅನ್ಯೋನ್ಯವಾಗಿದ್ದೀವಿ ನಾವು. ಸೊ ಎಲ್ಲರೂ ನನಗೆ ಆಶೀರ್ವಾದ ಮಾಡಿ ಇಲ್ಲಿ ಕಳಿಸಿದ್ದಾರೆ sir.
Thank you, thank you sir. ಶುಭವಾಗಲಿ. ನಮಸ್ತೆ.
ಯೋಗೇಶ್ ಚಲ್ವಾದಿ ಅಂತೇಳಿ, ಅಣ್ಣಿಗೇರಿ ತಾಲೂಕು. ಇವರು ನಮ್ಮ ತಂಗಿ ಯಜಮಾನರು. ಇವತ್ತು ಏನೇ ಈ ಒಂದು ಯೂನಿವರ್ಸಿಟಿಯವರು ಇವರ ಸಾಧನೆಯನ್ನು ಗುರುತಿಸಿ ಈ ಒಂದು ಪ್ರಶಸ್ತಿಯನ್ನು ನೀಡಿದ್ದಕ್ಕೆ ಮೊದಲು ಆ ಯೂನಿವರ್ಸಿಟಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಈ ಪ್ರಶಸ್ತಿ ಸಿಕ್ಕಿರೋದ್ರಿಂದ ಹೆಚ್ಚಿನ ಜವಾಬ್ದಾರಿ ಇವ್ರ ಮೇಲೆ ಬಂದಂತಾಗಿದೆ. ಇವರು ಹೆಚ್ಚಿಗೆ ಇನ್ನೂ ಕೃಷಿ ಕ್ಷೇತ್ರದಲ್ಲಿ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರದಾಗಲಿ ಹೆಚ್ಚಿಗೆ ಜನರ ಸೇವೆಯನ್ನು ಮಾಡುವಂತಾಗಲಿ, ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನೂ ಅತ್ಯುನ್ನತ ಪ್ರಶಸ್ತಿಯನ್ನು ಇವರು ತಗೊಳ್ಳಿ ಅಂತೇಳಿ ನನ್ನ ತುಂಬ ಹೃದಯದಿಂದ ಆಶಿಸ್ತೇನೆ ಸರ್.
ಸರಿ.
ನನ್ನ ಹೆಸರು ಮಂಜುನಾಥ್ ಹೊನ್ನಣ್ಣವರಂತ. ನಮ್ಮ ಯಜಮಾನ್ರಿಗೆ ಪ್ರಶಸ್ತಿ ಬಂದಿದ್ದಕ್ಕೆ ತುಂಬ ಸಂತೋಷವಾಗಿದೆ. ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲರೂ ಇವ್ರ ಮೇಲೆ ಆಶೀರ್ವಾದ ಇರಲಿ, ದೇವ್ರ ಮೊದಲು ಆಶೀರ್ವಾದ ಇರಲಿ ಅಂತ ಬೇಡ್ಕೊಂತೀನಿ. Thank you.